ಫ್ರೆಂಡ್ಸ್ ನೋಡಿ, ನಮ್ಮ ಪೂಜಾ ಇವತ್ತು ಫಲೋಡ ಮಾಡ್ತಾ ಇದ್ದಾಳೆ. ಅದು ಕರ್ಬೂಜ ಹಣ್ಣಲ್ಲಿ ಫಲೋಡ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದಾಳೆ. ನೋಡಿ, ತುಂಬಾ ಚೆನ್ನಾಗಿತ್ತು. ಮೊನ್ನೆ ಒಂದು ವಿಡಿಯೋನಲ್ಲಿ ತೋರಿಸಿದ್ದೀನಿ. ಆ ವಿಡಿಯೋ ಅಪ್ಲೋಡ್ ಆಯಿತಾ ಪೂಜಾ? ಮರ್ತೋಗ್ಬಿಟ್ಟಿದ್ದೀನಿ ನಾನು. ತುಂಬ ಚೆನ್ನಾಗಿತ್ತದು. ಐಸ್ ಕ್ರೀಮು ಅನ್ಕೋಬೋದು, ಇಲ್ಲ ಫಲೋಡ ಅಂತಲೂ ಅನ್ಕೋಬೋದು. ಇವತ್ತು ಅದಕ್ಕೆ ಇನ್ನೊಂದು ಆ್ಯಡ್ ಮಾಡ್ತಾ ಇದ್ದಾಳೆ, ಇಂಗ್ರೀಡಿಯೆಂಟ್ಸ್ ಬಂದು ಇನ್ನೊಂದು ಆ್ಯಡ್ ಮಾಡ್ತಾ ಇದ್ದಾಳೆ. ಅದು ಕೂಡ ಚೆನ್ನಾಗಿ.
ಏನು ಅಂತ
ಪೂಜಾ ಹಣ್ಣನ್ನ ಈ ಥರ ಎಲ್ಲನೂ ಚಿನಿ ಮಾತಾಡಬೇಡ, ಹಾಯ್ ಹೇಳು ಅಂದಾಗ ಮಾತ್ರ ಅನ್ನಲ್ಲ. ನೋಡಿ ಇಲ್ಲೊಂದಿದೆ, ಇವಾಗ ಹೇಳು, ಇವಾಗ ಹೇಳು ಹಾಯ್. ನೋಡಿ
ನಮ್ಮ ಮನೇಲಿ ಒಂದು ಇದು ಚಿಕ್ಕ ಕಪ್ಪಿ ಇದು.
ನಮ್ಮ ಚಿನ್ನಿನೂ ಸೇರಿಕೊಂಡು ಫಲೋಡಾಗೆ ಹೆಲ್ಪ್ ಮಾಡ್ತಾ ಇದ್ದಾಳೆ ನಮ್ಮ ಚಿನ್ನಿ.
ಅವಳು ಹೆಲ್ಪ್ ಮಾಡ್ತಿಲ್ಲ, ನನಗೆ ಕಾಟ ಕೊಡ್ತಾವಳೆ, ಮಾಡಕ್ ಬಿಡ್ತಾ ಇಲ್ಲ. ತಿನ್ನು ತಿನ್ನು, ತಿನ್ಬೋದು ಅದು ಹಣ್ಣು.
ಈಗ ಕರ್ಬೂಜ ಹಣ್ಣಿಗೆ ಇದು ಕರ್ಬೂಜ ಹಣ್ಣು ಹಿಂದೆ,
ತಿಂತೀನಿ ಇರು. ತಿನ್ನಾಕ್ಬಿಟ್ಟೆ.
ಏ ಗೌತಮ್ ಇಲ್ಲ ಕರ್ಕೊಂಡೋಗಿ ಬರ.
ಕರ್ಬೂಜ ಹಣ್ಣು ತೋರ್ಸ ಹಿಂದೆ ಎಲ್ಲ ಒಬ್ಬೊಬ್ರಿಗೆ ಗೊತ್ತಾಗಲ್ವಲ್ಲ
ಬಂದೇ ಇರತ್ತೆ.
This is call ಕರ್ಬೂಜ ಹಣ್ಣು.
ಅಜ್ಜಿ ಇದು ಅಜ್ಜ.
ಫ್ರೆಂಡ್ಸ್. ನೋಡಿ, ಇದು ದೊಡ್ಡದೊಂದು ಕರ್ಬೂಜ ಹಣ್ಣು, ಹಾಗೆ ಅರ್ಧ ಲೀಟ್ರ್ ಹಾಲು ತಗೊಬಂದಿದ್ದಾಳೆ. ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀವಿ ಬನ್ನಿ.
ಗೈಸ್, ಫಸ್ಟು ಕರ್ಬೂಜ ಹಣ್ಣನ್ನು ಫುಲ್ಲಾಗಿ ಇದು ಮಾಡ್ಕೋಬೇಕು, ಈ ಥರ ಜೀಪ್ಕೋಬೇಕು. ಸೊ ನೀವು ಪಾನಕ ಎಲ್ಲ ಮನೇಲಿ ಮಾಡೇ ಇರ್ತೀರಾ. ಕಾಯಿನ ಹೆಂಗೆ ಜೀಪ್ಕೋತೀರೋ ಹಂಗೆ ಜೀಪ್ಕೊಳ್ಳುತ್ತಾನೆ,
ಜೀಪ್ಕೊಳದ ಒಳಗಡೆ ಇರೋದೆಲ್ಲ ಈ ಥರ ತೆಗಿಬೇಕು,
ತೆಕ್ಕೋಬೇಕು ಹಿಂಗೆ
ಕಾಯಿ.
ಚಿಪ್ಪೆ ಬಿಟ್ಟು ಒಳಗಡೆ ಇರೋದೆಲ್ಲ ತೆಗಿಬೇಕು. ಇಲ್ಲಿ ನೋಡಿ, ಇವನೊಬ್ಬ ಕಾಯಿನ ಅಂತವನೇ.
ತಾನೆ,
ಇದನ್ನು ಮಿಕ್ಸಿಯಲ್ಲಿ ರುಬ್ಕೋಬೇಕಲ್ಲ ನುಣ್ಣಗೆ, ಇಲ್ಲ ಜ್ಯೂಸ್ ಥರ ಮಾಡ್ಕೋಬೇಕಾ?
ನುಣ್ಣಗೆ ರುಬ್ಕೋಬೇಕು. ಇದನ್ನ ಸ್ವಲ್ಪ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡೋದ್ರು ಇಟ್ಕೊಳ್ಳಿ, ಇಲ್ಲಾಂದರೆ ಈ ಥರ ಮುರ್ಕೊಬಿಡಿ ಬೆಸ್ಟು. ಚಾಕು ಇಕ್ಕು ಚಿನ್ನಿ ಅಲ್ಲೇ ನೀನು.
ನಮ್ಮ ಚಿನ್ನಿ ಏನೋ ಮಾಡಿಕೊಡ್ತಾಳೆ ನಮ್ಮ ಅಕ್ಕ ಅಂತ ನೋಡಿ ಎಷ್ಟು ಚೆನ್ನಾಗಿ ನೋಡ್ತಾ ಇದ್ದಾಳೆ ಇಲ್ಲಿ ಅಲ್ಲೇನೆ. ಏನು ಚಿನ್ನಿ ಮಾಡ್ತಾ ಇರೋದು ಅಕ್ಕ? ಚಿನ್ನಿ ಚಿನ್ನಿ
ಅಯ್ಯೋ,
ಐಸ್ ಕ್ರೀಮ್
ಐಸ್ ಕ್ರೀಮ್.
ಎಷ್ಟು ಬೆಳ್ಳಗೆ ಕಾಣಿಸ್ತಾ ಇದೆ ನೋಡು.
ಅವಳು ಬೆಳ್ಳಗೆ ಇರೋದು.
ನನ್ನ ಬೊಟ್ಟು ಏನೂ ಇಕ್ಕಿಲ್ಲ. ಸೊ ಇದನ್ನ
ರುಬ್ಕೊಂಡೆ.
ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಬೇಕು, ಇನ್ನೊಂದು ಸ್ವಲ್ಪ ಚೆನ್ನಾಗಿ ರುಬ್ಕೋಬೇಕು.
ರುಬ್ಕೊಳ್ಳೋದಕ್ಕಲ್ಲ,
ಹ್ಞೂ
ಮಾಡ್ತಾ ಇದೆಯಾ?
ಹ್ಞೂ
ಇದನ್ನ ಸಪ್ರೇಟಾಗಿ ಇಟ್ಕೊಳ್ಳಿ ಗೈಸ್. ಇದನ್ನ ಸಪ್ರೇಟಾಗಿ ಇಟ್ಕೋಬೇಕು, ಇದನ್ನ ಮಾತ್ರ ರುಬ್ಕೋಬೇಕು. ಇದ್ರಲ್ಲಿ ಜ್ಯೂಸ್ ಏನಿದೆ ಇದನ್ನ ಬಗ್ಸ್ಕೊಬಿಡಿ, ಓಕೆನಾ? ಇಷ್ಟ ಆದಮೇಲೆ ಇದೇನಿದೆ ಇವಾಗ ಮಿಕ್ಸಿಗೆ ಹಾಕಿ ರುಬ್ಕೋತೀನಿ.
ಹ್ಞೂ
ನೆಟ್ಟಿಗೆ ಮಾಡು, ಕಾಣಿಸ್ತಾನೆ ಇಲ್ಲ ಅಲ್ಲಿ.
ಹ್ಞೂ
ಫಸ್ಟೇ ಹೇಳ್ತಾ ಇದ್ದೀನಿ, ಇದಕ್ಕೆ ನೀರೇನು ಹಾಕ್ಕೊಳ್ಳೋಂಗಿಲ್ಲ, ಹಂಗೆ ರುಬ್ಕೋಬೇಕು. ಯಾಕಂದರೆ ಇದು ನೀರಿರುತ್ತೆ ಇದರಲ್ಲೇ. ಓಕೆನಾ?
ಎಲ್ಲಿ? ಅಯ್ಯ ಹೊಸ.
ಏಯ್,
ಇವಳು ನಮ್ಗೆ ವಿಡಿಯೋ ಮಾಡೋಕ್ಕೆ ಬಿಡಲ್ಲ ಇವಳು.
ಕ್ಯೂರಿಯಾಸಿಟಿ ಜಾಸ್ತಿ ಇವಳಿಗೆ. ನೋಡಿ, ಈ ಥರ ಜಸ್ಟ್ ಈ ಥರ ಆದರೆ ಸಾಕು. ಓಕೆನಾ?
ಓಕೆ.
ಇದಕ್ಕೆ ಮಾಡಲಾ? ಸಾಕಲ್ಲ ಚುನ್ನಿ.
ಅಮ್ ನಮ್ ನಮ್.
ಇವಾಗ ಹಾಲು ಎಷ್ಟು ತಗೊಂಡಿದ್ದೀಯ ಹೇಳಬೇಕು.
ಹಾಲು ಗೊತ್ತಿಲ್ಲ ನನ್ನ ಕ್ವಾಂಟಿಟಿ, ಅದರಲ್ಲಿ ಅರ್ಧ ಲೀಟ್ರ್
ಅಜ್ಜಿ ಸೀತಾರಾಮ ಸೀತಾರಾಮ
ಹೇಳು.
ನಾನು ಸೌಂಡ್ ಮಾಡ್ತಾಳೆ.
ಸೀತಾರಾಮ.
ಅರ್ಧ ಲೀಟ್ರ್ ಹಾಲನ್ನ ಹಾಕ್ಕೊಂಡಿದ್ದೀನಿ ಗೈಸ್.
ಅಣ್ಣಯ್ಯ.
ಶುಗರ್ ಆಯ್ತಾ?
ಅಯ್ಯ, ಏನ್ ಮಾಡ್ತಾ ಇದ್ಯಾ?
ನೀರೇನು ಹಾಕ್ಕೊಳ್ಳೋ ಅಷ್ಟಿಲ್ಲಲ್ಲ,
ಹುಷ್ ಹುಷ್ ಹುಷ್. ಯಾಕೆ
ಸ್ವಲ್ಪ ನೀರು ಹಾಕ್ಕೋಬೇಕು, ಜಾಸ್ತಿ ಹಾಕ್ಕೋಬಾರ್ದು.
1 ಕಪ್ಪಷ್ಟು ಸಾಕು
ಹೆಂಗಿರ್ಕ ಅಜ್ಜಿ?
ಈಗ ಡ್ರೈ ಫ್ರೂಟ್ಸ್ ಕಟ್ ಮಾಡ್ಕೋಬೇಕು. ದ್ರಾಕ್ಷಿ, ಗೋಡಂಬಿ, ಬಾದಾಮಿ. ಆದರೆ ಇಲ್ಲಿ ಗೋಡಂಬಿ ಇಲ್ಲ ಅನ್ಕೋತೀನಲ್ಲ, ಬರೀ ಬಾದಾಮಿ.
ಗೈಸ್. ಇಲ್ಲ, ಡ್ರೈ ಫ್ರೂಟ್ಸ್ ನಿಮ್ಮ ಮನೇಲಿ ಏನೇನಿದೆಯೋ ಅದೆಲ್ಲ ಹಾಕ್ಬಿಟ್ಟು ಮಾಡ್ಬೋದು, ಚೆನ್ನಾಗಿರುತ್ತೆ ಟೇಸ್ಟು. ನಮ್ಮ ಮನೇಲಿ ಇವಾಗ ಸದ್ಯಕ್ಕೆ ಬಾದಾಮ್ ಮತ್ತು ದ್ರಾಕ್ಷಿ ಇದೆ, ಸೊ ನಾನು ಇದೆರಡನ್ನ ಹಾಕ್ತಾಯಿದ್ದೀನಿ. ದ್ರಾಕ್ಷಿ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ.
ಇಲ್ಲಿ ಹಾಲು ಕುದೀತಾ ಬಂತು.
ಡ್ರೈ ಫ್ರೂಟ್ಸು ಮಧ್ಯ ಮಧ್ಯ ಸಿಗ್ತಾ ಇದ್ದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಈ ಥರ ದೊಡ್ಡ ದೊಡ್ಡದಾಗೆ ಕಟ್ ಮಾಡ್ಕೋಬೋದು, ಕಟ್ ಮಾಡ್ಕೋಬೇಕು.
ಈಗ ಹಾಲು ಕುದೀತು, ಸಕ್ಕರೆ ಹಾಕ್ತಾ ಇದ್ದೀನಿ.
ಇದು ನೀವು ಸ್ಟಾರ್ಟಿಂಗಲ್ಲೇ ಹಾಲು ಕಾಯ್ಸೋಕೆ ಇದ್ದಾಗೆ ಹಾಕ್ಕೋಬೋದು ಗೈಸ್. ನಾರ್ಮಲಿ ಹಾಲು ಹೆಂಗೆ ಕಾಯಿಸ್ತೀರಾ ಹಂಗೆ ಹಾಕ್ಕೊಳ್ಳಿ. ಸೊ ಇದು ಮಾಡೋದಕ್ಕೆ ನಾನು ಯೂಸ್ ಮಾಡ್ತಿರೋದು ಕಸ್ಟರ್ಡ್ ಪೌಡರ್, ವೆನಿಲಾ ಫ್ಲೇವರ್ದು, ವಿಕಿಫಿಲ್ ಕಂಪನಿ,
ಯಾವುದಾದ್ರೂ ಯೂಸ್ ಮಾಡ್ಬೋದು ಕಸ್ಟರ್ಡ್ ಪೌಡರ್.
ಯಾವುದಾದ್ರೂ ಯೂಸ್ ಮಾಡ್ಬೋದು ಕಸ್ಟರ್ಡ್ ಪೌಡರ್.
ಅದಕ್ಕೆ ಇಷ್ಟ 2 ಸ್ಪೂನಾ?
ಅದಕ್ಕೆ ಹಸಿ ಹಾಲಾದರೂ ಹಾಕೋಬೋದು, ನೀರಾದರೂ ಹಾಕೋಬೋದು. ನಾನು ಹಸಿ ಹಾಲು ಹಾಕ್ಕೋತಾ ಇದ್ದೀನಿ ಇಲ್ಲಿ.
ಇದನ್ನು ಲಮ್ಸ್ ಇಲ್ದಿರೋ ಹಂಗೆ ಮಿಕ್ಸ್ ಮಾಡ್ಕೋಬೇಕು ನೀಟಾಗಿ.
ಏನಂತೀರಾ?
ಲಮ್ಸ್.
ಉಂಡೆ ಉಂಡೆ.
ಉಂಡೆ ಉಂಡೆ ಇಲ್ದಿರ.
ಅದು ಇಂಗ್ಲೀಷೆಲ್ಲ ಯೂಸ್ ಮಾಡಬಾರ್ದು, ಕನ್ನಡ ಯೂಸ್ ಮಾಡಬೇಕು.
ಹಾಲು ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ ಇದನ್ನು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ ನಾನು.
ಹಾಕಬೇಕು.
ಸೊ ಇದನ್ನು ನಾನು ಇವಾಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಇದಕ್ಕೆ. ಇವಾಗ ಇದನ್ನು ನಾನು ಇದಕ್ಕೆ ಹಾಕೋತಾ ಇದ್ದೀನಿ. ಇದು ಹಾಕಿದಾದ್ಮೇಲೆ ಸ್ವಲ್ಪ ಥಿಕ್ನೆಸ್ ಬರೋವರೆಗೂ ಮಿಕ್ಸ್ ಮಾಡ್ಕೋತಾ ಇರಿ. ನೋಡಿ, ಈ ಥರ ಥಿಕ್ನೆಸ್ ಬರಬೇಕು. ಈ ಕನ್ಸಿಸ್ಟೆನ್ಸಿ ಬಂದಾಗ ಇಲ್ಲಿ ನಾವೇನು ರುಬ್ಬಿಟ್ಕೊಂಡಿದ್ದೀವಿ ಈ ಜ್ಯೂಸ್ನ ಆ್ಯಡ್ ಮಾಡಬೇಕು.
ಕಸ್ಟರ್ಡ್ ಪೌಡರ್ ಹಾಕಿದ ಮೇಲೆ ಗಟ್ಟಿ ಬರುತ್ತೆ ಅದು ಕುದಿಸ್ತಾ ಇದ್ದರೆ ರುಬ್ಕೊಂಡಿರೋ.
ಇನ್ನೊಂದು ಸ್ವಲ್ಪ ದೊಡ್ಡ ಪಾತ್ರೆಯಲ್ಲಿ ಇಟ್ಕೊಳ್ರಿ ನೀವು, ಚಿಕ್ಕ ಪಾತ್ರೆ ಇಕ್ಕಿದ್ದೀನಿ. ಇನ್ನೇನು ಆ್ಯಡ್ ಮಾಡೋ ಅಷ್ಟಿಲ್ಲ, ಇಷ್ಟೇ. ಡ್ರೈ ಫ್ರೂಟ್ಸು ಅದು ಇದು ಹಾಕ್ತೀವಲ್ಲ.
ಕುದಿಸ್ಬೇಕಾ ಇದನ್ನು?
ಸ್ವಲ್ಪ ಸುಮ್ಮನೆ ಮಿಕ್ಸಪ್ ಆಗೋವರೆಗೂ. ಇದು ಹಾಕಿದಾದ್ಮೇಲೆ ಈ ಕಾಯಿ ನಾವೇನು ಸಪ್ರೇಟಾಗಿ ಇಟ್ಕೊಂಡಿದ್ವಿ ಅದನ್ನ ಆ್ಯಡ್ ಮಾಡ್ಕೊಳ್ಳಿ.
ಫುಲ್ ಬೇಯಿಸ್ಬೇಕಾ, ಸುಮ್ಮನೆ ಹಾಕ್ಬಿಟ್ಟು ಆಫ್ ಮಾಡಬೇಕಾ?
ಆಫ್ ಮಾಡೋದು. ಇಷ್ಟ ಆದಮೇಲೆ ಆಫ್ ಮಾಡ್ಕೋಬೇಕು.
ಕರ್ಬೂಜ ಹಣ್ಣು ಪೇಸ್ಟ್ ಮಾಡ್ಕೊಂಡಿರೋದು ಮತ್ತು ಅದು ಫಿಲ್ ಮಾಡ್ಕೊಂಡಿರ್ತೀವಲ್ಲ, ಅವೆರಡೂ ಹಾಕಿದ್ಮೇಲೆ ಬೇಯಿಸೋ ಅಷ್ಟಿಲ್ಲ. ಹಾಕ್ಬಿಟ್ಟು ಆಫ್ ಮಾಡ್ಕೊಂಡ್ಬಿಡ್ಬೇಕು.
ಜ್ಯೂಸಿ ಜ್ಯೂಸಿ ಆಗೋಯ್ತು.
ನೆಕ್ಸ್ಟು
ಇದೆಲ್ಲ ಆದಮೇಲೆ ಡ್ರೈ ಫ್ರೂಟ್ಸ್ ಏನು ಇಲ್ಲಿ ಇಟ್ಕೊಂಡಿರ್ತೀವಿ ಕಟ್ ಮಾಡಿ ನಾವು, ಅದನ್ನು ಆ್ಯಡ್ ಮಾಡ್ಕೊಳ್ಳಿ.
ಇಲ್ಲಿ ಬಿಡೆ, ಅಷ್ಟೇನಾ?
ಇದನ್ನು ಇವಾಗ ಫ್ರೀಸ್ ಮಾಡಬೇಕು ಸ್ವಲ್ಪ ಹೊತ್ತು. ಬಿಸಿ ಆರಿದ್ಮೇಲೆ ಫ್ರಿಜ್ಜಲ್ಲಿ ಇಕ್ಕಿ, ಹಂಗೆ ಇಕ್ಬಿಡ್ಬೇಡಿ. ಬಿಸಿ ಆರಿದ್ಮೇಲೆ
ಇದೊಂದು 2 ಅವರ್ ಕೂಲ್ ಆಗಬೇಕು. ಕೂಲ್ ಆದಮೇಲೆ ಫ್ರಿಜ್ಜಲ್ಲಿ ಇಡಬೇಕು. ಮೇಲೆ ಫ್ರೀಝರಲ್ಲಿ ಇಡಬೇಕಲ್ಲ.
ಫ್ರೀಸರಲ್ಲಿ ಇಕ್ಕಬೇಕು ಅಷ್ಟೇ.
ನೆಕ್ಸ್ಟು ಅಷ್ಟೇ.
ಇಷ್ಟು ಮಾಡಿದ್ರೆ ಫಲೋಡ ರೆಡಿ.
ಆಮೇಲೆ
ಚಿಯಾ ಸೀಡ್ಸು ಲಾಸ್ಟಲ್ಲಿ ಆ್ಯಡ್ ಮಾಡ್ಕೊಳ್ಳೋಣ. ಅಂದರೆ ಸ್ವಲ್ಪ ತಣ್ಣಗಾದಮೇಲೆ ಚಿಯಾ ಸೀಡ್ಸ್ ಆ್ಯಡ್ ಮಾಡ್ಕೊಳ್ಳೋಣ.
ಫಸ್ಟೇ ನೆನೆಸಿಟ್ಟು.
ಇದೇ ಮೇನ್ ಇಂಗ್ರೀಡಿಯೆಂಟ್ ಇವತ್ತು ಹೊಸದಾಗಿ ಆ್ಯಡ್ ಮಾಡ್ತಿರೋದು.
ಇದೇನಿದು?
Chia seeds.
ಅದು ಸೋಟಲ್ಲ.
ನೋಡಿ, ಈಗ ಫಲೋಡ ರೆಡಿ ಆಯಿತು. ಮಾರನೇ ದಿನ ಬೆಳಗ್ಗೆ ನೋಡಿ ಈ ಥರ ಇದೆ.
ಬೆಳಗ್ಗೆ ಅಲ್ಲ, ಮಧ್ಯಾಹ್ನ. ಬೆಳಗ್ಗೆನೇ ತಗೋಬೋದು. ಇದು ಆ್ಯಕ್ಚುಲಿ ಏನು ಗೊತ್ತಾ, ಫಲೋಡ ಥರ ಬೇಕಂದರೆ ಸ್ವಲ್ಪ ಕೂಲ್ ಆದಮೇಲೆ ಬೇಕಾದರೆ ಹಂಗೆ ಎತ್ಕೊಂಡು ತಿನ್ಬೋದು. ಐಸ್ ಕ್ರೀಮ್ ಥರ ಬೇಕಾದರೆ ಫ್ರೀಸರಲ್ಲಿ ಇಕ್ಬೇಕು, ಸ್ಕೂಪ್ ಮಾಡ್ಕೊಂಡು
ಐಸ್ ಕ್ರೀಮ್ ಥರ ಆದರೂ ಮಾಡ್ಕೊಂಡು ತಿನ್ಬೋದು, ಫಲೋಡ ಥರ ಆದರೂ ಮಾಡ್ಕೊಂಡು ತಿನ್ಬೋದು.
ಮಾಡ್ಕೊಬೋದು. ಇವಾಗ ನಾವು ಜಸ್ಟ್ ಫಲೋಡ ಥರ ಮಾಡಿದ್ದೀವಿ ನೋಡಿ, ಕನ್ಸಿಸ್ಟೆನ್ಸಿ ಹೆಂಗಿದೆ.
ಎರಡೂ ಮಾಡ್ಬೋದು. ಟೇಸ್ಟ್ ಮಾತ್ರ ಸೂಪರಾಗಿದೆ. ಚೆನ್ನಾಗೈತಾ ಚಿನ್ನಿ ಟೇಸ್ಟು?
ಅನ್ನದಿಲ್ಲ.
ತಿನ್ನ, ತಿನ್ಬಿಟ್ಟು ಟೇಸ್ಟ್ ಮಾಡು. ತಗೋ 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 ಬೇಗ.
ಇಕ್ಕ ತಗೊಳ್ಳಿ ಮೇಡಮ್, ತಿನ್ನೋ.
ಚಿನ್ನಿ.
ಅಜ್ಜಿಗೆ ಒಂದು ಕೊಡಿ ಹಂಗೆ.
ಎಲ್ಲ ತಿಂತಾರೆ.
ತಿನ್ಬೇಕು.
ನಿಮ್ಮ ಅಜ್ಜಿ ಹೇಳುತ್ತಿವಾಗ.
ಸೂಪರ್ ಐತೆ.
ತಿನ್ನಕ್ಕೆ ಮುಂಚೆನೆ ಸೂಪರ್ ಐತೆ
<laughs> ನಿಮ್ಮ ಅಜ್ಜಿ
ಎಲ್ಲದಕ್ಕೂ.
ಚೆನ್ನಾಗೈತಾ?
ಸೂಪರ್ ಆಗೈತೆ.
ಚೆನ್ನಾಗೈತಾ ಚಿನ್ನಿ? ತಣ್ಣಗೈತಾ, ಬಿಸಿ ಆಯ್ತಾ, ಹೆಂಗೈತೆ ಚಿನ್ನಿ? ಪೂರ್ವಿ,
ಕೂಲ್ ಕೂಲ್ ಆಗೈತೆ.
ನಮ್ಮ ಪೂರ್ವಿಗೆ ಚೆನ್ನಾಗಿಲ್ಲಂತೆ. ಚೆನ್ನಾಗೈತೆ ಇಲ್ಲ ಹೇಳು ಬೇಗ.
ಅವಳಿಗೇನು ಗೊತ್ತಾ, ಚಿಯಾ ಸೀಡ್ಸ್ ಹಾಕೋದು ನೋಡ್ಬಿಡ್ಲು ರಾತ್ರಿ, ಅದಕ್ಕೆ ಅದೊಂಥರ ಬ್ಲ್ಯಾಕ್ ಆಗೈತಲ್ಲ, ಅದಕ್ಕೆ ಅದು ಹಾಕಿದ್ದಕ್ಕೆ ಬೇಡ ಬೇಡ ಅಂತವಳೆ.
ಚೆನ್ನಾಗೈತಾ ಗೊತ್ತು?
ನಾನು ತಿಂದೇ ಇಲ್ಲ.
ತಿನ್ನು. ಯಾಕೆ ಆವಾಗಲೇ ತಿಂದಿಲ್ವಾ? ನೋಡಿದ್ರ ಆಗಲೇ ಒಂದು ಕಪ್ ತಿಂದಿದ್ದಾಯಿತು, ತಿಂದೇ ಇಲ್ಲ ಅಂತ ಇದ್ದಾನೆ.
ಫ್ರೆಂಡಲ್ಲಿ ಹಾಕೊಂತೀನಿ ಬೇಡ ಬೇಕಂದ್ರೆ.
ಫ್ರೆಂಡ್ಸ್ ಚೆನ್ನಾಗಿದೆ, ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ.
ಇದಕ್ಕೆ ಬೇಕಾದ್ರೆ ಇನ್ನೊಂದ್ಸರಿ ಮಿಲ್ಕ್ ಮೇಡ್ ಹಾಕೊಂಡು ಟ್ರೈ ಮಾಡಿ ಗೈಸ್, ಇನ್ನೂ ಸೂಪರ್ ಆಗಿರುತ್ತೆ.
ಲೈಕ್
ಓಕೆ ಗೈಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬೈ ಗೈಸ್, ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋ ಅಲ್ಲಿ.
ಚಿನ್ನಿ ನೀನು ಹೇಳು, ಲೈಕ್ ಮಾಡಿ ಶೇರ್ ಮಾಡಿ ಅಂತ ಹೇಳಲ್ಲ.
ಹೇಳು ಮನೆ ನೀನು.
ಬಾಯ್ ಹೇಳೋಗ್ಲಿ, ಬಾಯ್ ಹೇಳ್ಬಿಡೋಗ್ಲಿ
ಬಾಯ್.
ಫ್ರಿಜ್ಜಲ್ಲಿ ಹೋಗೋ ಇನ್ನೊಂದು ಸ್ವಲ್ಪ ತಣ್ಣಗಾದ್ರೆ ಇನ್ನೂ ಚೆನ್ನಾಗಿರುತ್ತೆ.
ಚಿನ್ನಿ, ಬಾಯ್ ಹೇಳ್ಬಿಡೋಗ್ಲಿ.
ಈಗ ಚಿನ್ನಿ ನೋಡು.